ನಾವು ಕೆಲವೊಂದು ಸಿನಿಮಾಗೆ ಹಾಡು ಬರ್ದಿದ್ದೀವಿ, ಆದರೆ ಥಿಯೇಟ್ರಲ್ಲಿ ನೋಡಿದ್ರೆ ಆ ಸಾಂಗೇ ಇಲ್ಲ.
ಹ್ಞೂ
ಆದರೆ ಅದಕ್ಕೆ ಪೇಮೆಂಟ್ ಬಂದಿದೆ. ಥಿಯೇಟ್ರಲ್ಲಿ ಯೂಸೇ ಮಾಡಿಲ್ಲ, ಪೇಮೆಂಟ್ ಯಾಕಪ್ಪ ಅಂತ ಕೊಟ್ಟಿಲ್ಲದೆ ಇರೋದು ಇದೆ. ಇಲ್ಲ.
ಇಲ್ಲ, A separate, O separate.
O, so super ಅಲ್ಲ? ಹಂಗಾರೆ ಸಿನಿಮಾದಲ್ಲಿ ಎಷ್ಟೊಂದು ದುಡ್ಡು ವೇಸ್ಟ್ ಆಗ್ತಾ ಇದೆ ಜಡ್ಜ್ಮೆಂಟ್ಗಳಿಂದ.
ಎಸ್,
ಹೌದು, ಅದು ಸಾಂಗ್
ಅದನ್ನು ರಾಂಗ್ ಜಡ್ಜ್ಮೆಂಟ್ ಅನ್ಬೋದು ಅಥವಾ ಓವರ್ ಥಿಂಕಿಂಗ್ ಅನ್ಬೋದಾ?
ಅಂದರೆ ಸೇಫರ್ ಸೈಡ್ ಮಾಡ್ಕೊತಾರೆ ಎಲ್ಲದು, ಎಕ್ಸ್ಟ್ರಾ
ಅದು
ಹ್ಞೂ ಹ್ಞೂ
ಹೌದು,
ಅಲ್ಲ, ಒಂದೊಂದು ಸತಿ ಅದು ಕಟ್ ಮಾಡಿರೋದೇ ವರ್ಕ್ ಆಗಿರುತ್ತೆ, ಕಟ್
ಮಾಡೇ ಮಾಡ್ತಾರೆ.
ವರ್ಕ್ ಆಗಿದೆ
ಮಾಡಿರೋದ್ರಿಂದಲೇ ವರ್ಕ್ ಆಗುತ್ತೆ. ಅಲ್ಲಿ ಸಾಂಗ್ ಬಂದಾಗ ರಾಂಗ್ ಪ್ಲೇಸ್ಮೆಂಟ್ ಅಂತ ಅನ್ಸಿರುತ್ತೆ.
ಇರ್ಬೋದು. ಎಸ್,
ಹ್ಞೂ.
ಸಿನಿಮಾದಲ್ಲಿ ಯಾವ್ದು ವರ್ಕ್ ಆಗುತ್ತೆ ಹೇಳೋಕ್ಕಾಗಲ್ಲ. ಹಂಗಾಗಿ
ಸೊ ಪ್ರೀತಿಯ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ಗಳೇ, ಕೆಲವೊಂದು ಹಾಡುಗಳನ್ನ ಕಟ್ ಮಾಡಬೇಕು ಅಂತಿದ್ರು ಬರ್ಸಿ ಅವ್ರ ಹತ್ರ ಅಲ್ವಾ? <laughs> ತುಂಬ ವರ್ಕ್ ಆಗಿದೆಯಂತೆ ಆ ಥರ. ಬರ್ದ್ಬಿಟ್ಟು ಹಾಕಬೇಡ, ಅದೊಂಥರ ಸೂಪರ್ಸ್ಟಿಷಿಯಸ್.
ಬಟ್ ಏನು ಗೊತ್ತಾ, ಸಿನಿಮಾದಲ್ಲಿ ಇಲ್ಲ ಅಂತ ಒಂಚೂರು ಮುಂಚೆ ನಮ್ಗೆ ಹೇಳ್ಬಿಡಿ, ಯಾಕಂದರೆ ನಾವು ಅದು ಬಂದಿದೆ ಅಂದ್ಕೊಂಡು ಹೋದಾಗ ಅಲ್ಲಿ ಬಂದಿಲ್ಲ ಅಂದಾಗ ಒಂದು ಸ್ವಲ್ಪ
ಹಾಂ, ಒಂದು ಹಾಡು ಬರ್ದಿದ್ದೀವಿ, ಕೆಲವೊಂದು ಲೈನ್ಗಳು ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ಓಕೆ ಆಗಿಲ್ಲ, ಅದೇ ಲೈನ್ನ ಬೇರೆ ಸಿನಿಮಾಗೆ ಬರ್ದ್ಬಿಟ್ಟು ದುಡ್ಡು ಇಸ್ಕೊಂಡಿದ್ದೀವಿ.
ಕಂಪ್ಲೀಟ್ ಸಾಂಗೇ ಇಲ್ಲ, ಆ ಥರ
ಹ್ಞೂ
ಇಲ್ಲ, ಅಲ್ಲೊಂದು ಇಲ್ಲೊಂದು ಲೈನ್ಸು ಒಂಚೂರು ಮೀಟರ್ ಚೇಂಜ್
ಆಗಿಲ್ಲ.
ಆಗತ್ತೆ,
ಅದು ಇದಾಗುತ್ತೆ, ಬಟ್ ಫುಲ್
ಮಾಡಿ
ಅದಾಗತ್ತೆ.
ಸಾಂಗ್ ಆಗಲ್ಲ.
ಬರ್ದಿರ್ತೀವಿ.
ಫುಲ್ ಸಾಂಗ್ ಆಗಲ್ಲ.
ಆಯ್ತು, ಅದನ್ನು ಎಸ್ ಬರ್ಸ್ಬೇಕು ನಾನಿವಾಗ.
<laughs>
ಕೆಲವೊಂದು ಲೈನ್ಸ್ನ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟ್ರು ಒಪ್ಪದೇ ಇದ್ದಾಗ ಆ ಲೈನ್ಸ್ನ ಬೇರೆ ಸಿನಿಮಾಗೆ ಬರ್ದ್ಬಿಟ್ಟು ದುಡ್ಡು ಇಸ್ಕೊಂಡಿದ್ದಿದ್ದೆ
ಕೆಲವೊಂದು ಲೈನ್ಸ್ ಮಾಡಿದ್ದಿದೆ.
ಇಲ್ವಾ? Pramod Maravanthe industry point of view ನೋಡಿ, ತನ್ನ ಭವಿಷ್ಯದ ಪಾಯಿಂಟ್ ಆಫ್ ವ್ಯೂ ನೋಡಿ. ಹಾಡು ಅವ್ರು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಹಿಟ್ಟಾದ್ಮೇಲೆ ಕರೆದು ಪ್ರೊಡ್ಯೂಸರು ಇನ್ನೂ ಜಾಸ್ತಿ ದುಡ್ಡು ಕೊಟ್ಟಿದ್ದಾರೆ.
ನೋ ನೋ ನೋನಾ ವಾನ ಏನು? ಹಾಂ, ನೋ,
ಹೌದಾ? ಅಯ್ಯೋ, ಹಾಡು ಹಿಟ್ಟಾಗಲಿ ಆಮೇಲೆ ಒಂಚೂರು ಪೇಮೆಂಟ್ ಕೊಡ್ತೀನಿ ಇರಪ್ಪ ಅಂತ ಪ್ರೊಡ್ಯೂಸರು ಅರ್ಧ ಕೊಟ್ಟು ಇನ್ನೂ ಅರ್ಧ ಕೊಟ್ಟೇ ಇಲ್ಲ.
ಕೊಟ್ಟೇ ಇಲ್ಲ ಫುಲ್ಲು, ಕೊಟ್ಟೇ ಇಲ್ಲ ಫುಲ್ಲು.
ಹಿಟ್ಟಾಗ್ಲಿ ಅಂತಲ್ಲ, ಅಡ್ವಾನ್ಸ್ ಮಾಡಿ ಆಮೇಲೆ ಮಾಡ್ದಲ್ಲೇ
ಅರ್ಧಂಬರ್ಧ ಕೊಟ್ಟಿದ್ದು ಯಾವುದಿಲ್ಲ, ಫುಲ್ಲು ಕೊಡದೇ ಇರೋದಿದೆ.
ಮಾಡ್ದಿರೋದಿದೆ,
ಹೌದಾ?
ಹಿಟ್ಟಾಗ್ಲಿ ಅಂತ ಏನು ಕಂಡೀಷನ್
ಆ
ಆ ಥರ ಏನಿಲ್ಲ.
ಹಾಕಿಲ್ಲ.
ಥರ ಏನಿಲ್ಲ, ಅರ್ಧ ಕೊಟ್ಟು ಆಮೇಲೆ ಇನ್ನು ಅರ್ಧ ಕೊಡದೇ ಇರೋದೆಲ್ಲ ಇದೆ.
ಹ್ಞೂ
ಹಿಟ್ಟಾಗಲಿ ಅಂತ ಏನು
ಹ್ಞೂ ಮ್ಯೂಸಿಕ್ ಡೈರೆಕ್ಟ್ರೇ ಪೇಮೆಂಟ್ ಕೊಟ್ಬಿಟ್ರೆ ಈಸಿ ನಮಗೆ ಕೆಲಸ.
ನೋ, because ನಮ್ಮ ಮತ್ತು ಅವ್ರ ಮಧ್ಯೆ ಕಮರ್ಷಿಯಲ್ ಬರಬಾರ್ದು. ನಾವು ಅನ್ನೋ ಒಂದು ಆತ್ಮೀಯತೆ ಇರುತ್ತೆ, ಕಮರ್ಷಿಯಲ್ ಆಚೆ ಇರಬೇಕು, ಆವಾಗಲೇ ಕೆಲಸ ಚೆನ್ನಾಗಿ.
ಅಣ್ಣ ಎಸ್ ಅಂತ ಹಾಕಿ.
ಹೌದಾ?
ಹ್ಞೂ, ಯಾಕಂದ್ರೆ ಅವ್ರು ಕರೆಕ್ಟಾಗಿ ಕೊಟ್ಬಿಡ್ತಾರೆ ಅಂತ. ಬೇಸಿಕಲಿ ಪ್ರೊಡ್ಯೂಸರ್ಸ್ಗಳೇ ದಯವಿಟ್ಟು ಗಮನ ಹರಿಸಿ nagarjunsharma ಅವ್ರ ಕಡೆ ಒಂಚೂರು. ಯಾಕೆ
ಎಷ್ಟು ಹೋಗ್ತಿದೆ ನೋಡ್ಕೊಳ್ಳಿ.
ನಮ್ಮಲ್ಲಿ ಐಟಮ್ ಸಾಂಗು ಟಪಾಂಗುಚ್ಚಿ ಸಾಂಗ್ಗಳು ಹಿಟ್ಟಾಗುವಷ್ಟು ರೊಮ್ಯಾಂಟಿಕ್ ಸಾಂಗ್ಗಳು ಹಿಟ್ಟಾಗಲ್ಲ.
ಆ ಥರ ಏನಿಲ್ಲ.
ಆ ಥರ ಏನಿಲ್ಲ, ರೊಮ್ಯಾಂಟಿಕ್ ಸಾಂಗೇ ಜಾಸ್ತಿ
ಹ್ಞೂ,
ಎರಡಕ್ಕೂ.
ವರ್ಕ್ ಆಗೋದು.
ಅದೇ ಪ್ರಶ್ನೆ ಇರಲಿಲ್ಲ ಚಿನ್ನ, ನೀನು ತೋರ್ಸಕ್ಕೊಂದಿರಲಿ ಅಂತ. ತುಂಬ ತಗ್ಲಾಕ್ಸೋ ಥರ ಕೇಳಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿರೋದ್ರಿಂದ ತುಂಬ ಡೀಸೆಂಟಾಗಿ ಪ್ರಶ್ನೆಗಳನ್ನು ಮಾಡಿದೆ ಅಂತ ಹೇಳ್ತಾ ಈ ಗೇಮ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.